ಶುಭೋದಯ ನನ್ನೆಲ್ಲ ಪ್ರೀತಿಯ ಆತ್ಮೀಯರಿಗೆ SARITHA SANNIDI VLOGS YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸುಸ್ವಾಗತ. ಬೆಳಗಿನ ಶುಭೋದಯ. ಆಲ್ರೆಡಿ ಇವಾಗ 7:30, ವೆಡ್ನೆಸ್ಡೇ 3ನೇ ತಾರೀಕು ನೋಡ್ತಾ ಇದ್ದೀರಿ. ಇವತ್ತು ಬೇಗ ಎದ್ದಿದ್ದೀನಿ. ಶಾರ್ಟ್ಸ್ ವಿಡಿಯೋ ಒಂದು ಹಾಕ್ತೀನಿ, ಏನು ಎತ್ತ ಅಂತ ಹೇಳಿ. ಆಲ್ರೆಡಿ ನಾನು ಪಡ್ಡು ಮಾಡೋಣ ಅಂತ ಹೇಳಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಪಡ್ಡಿಟ್ಟು ನೋಡ್ತಾ ಇದ್ದೀರಿ. ನಾನು ಎಲ್ಲ ಥರನೂ ಕೂಡ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಕ್ಯಾರೆಟು, ತೆಂಗಿನಕಾಯಿ ತುರಿ, ನೆನೆಸಿರುವಂಥ ಕಡಲೆಬೇಳೆ ಎಲ್ಲ ರುಬ್ಬಿ ನಾನು ಪಡ್ಡಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಲ್ಲ, ಇನ್ನೂ ಮಿಕ್ಸ್ ಮಾಡ್ತೀನಿ. ಇಲ್ಲಿ ಆಲ್ರೆಡಿ ಚಟ್ನಿ ಕೂಡ ಒಗ್ಗರಣೆಗೆ ಹಾಕಿಟ್ಟಿದ್ದೀನಿ. ಒಂದು ನಿಮಿಷ ಇರಿ. ಚಟ್ನಿ ನೋಡಿ, ಕೆಂಪು ಚಟ್ನಿ ಮಾಡಿದ್ದೀನಿ. ಸ್ವಲ್ಪ ಪಡ್ಡಿಗೆ ಸ್ವಲ್ಪ ನೀರು ಚಟ್ನಿ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಚಟ್ನಿ ಮಾಡಿ ಅದಕ್ಕೆ ಒಗ್ಗರಣೆ ಕೊಟ್ಟಿದ್ದೀನಿ. ಒಂದು ಸಣ್ಣ ಒಗ್ಗರಣೆ ಕೊಟ್ಟಿದ್ದೀನಿ. ಸಾಸಿವೆ, ಕರಿಬೇವು, ಸಾರಿ ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಸಹ ಕೊಟ್ಟಿದ್ದೀನಿ. ಮಗ ಒಂದು ಸ್ವಲ್ಪ ಬೇಗ ಹೋಗೋದಿದೆ, ಅವನಿಗೆ ತಿಂಡಿ ಮಾಡಿಕೊಡ್ಬೇಕು ಅಂತಲೇ ಇಷ್ಟು ಬೇಗ ಕೆಲಸ ಆಗಿದೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬೇಗ ಎದ್ದರೆ ಬೇಗ ಕೆಲಸ ಆಗುತ್ತೆ. ಇನ್ನು ಪಾತ್ರೆ ಎಲ್ಲ ತೊಳಿಬೇಕು ಅಂದರೆ ಕಮಲಮ್ಮ ಬರಬೇಕು. ಇಷ್ಟರ ಮಟ್ಟಿಗೆ ಮಾತ್ರ ಸೆಲ್ಫ್ ಕ್ಲೀನ್ ಮಾಡಿಕೊಂಡು ತಿಂಡಿನ ರೆಡಿ ಮಾಡೋಣ ಅಂತ ಹೇಳಿ ಬಂದೆ. ಅವನು ಸ್ವಲ್ಪ ಹೊರಗಡೆ ಹೋಗೋದಿದೆ ಮಗ, ದೊಡ್ಡೋನು, ಅದಕ್ಕೋಸ್ಕರ ಬೇಗ ಎದ್ದೆ. ಪ್ಲ್ಯಾನ್ ಇತ್ತು ನನಗೆ ಪಡ್ಡು ಮಾಡಬೇಕು ಅಂತ ಹೇಳಿ. ಅದೇ ರಾತ್ರಿಯೇ ಕಡಲೆಬೇಳೆ ಅವೆಲ್ಲ ನೆನೆಸಿಟ್ಟಿದ್ದೆ. ಕಡಲೆಬೇಳೆ ನೆನೆಸಿ ಅದನ್ನು ರುಬ್ಬ ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಚಟ್ನಿ ಒಂದಿಗಂತೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಸವರಿದ್ದೀನಿ, ಈಗ ಹಾಕೋಣ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ ರೀ. ಸ್ವಲ್ಪ ಸರಿ ಮಿಕ್ಸ್ ಮಾಡಿಲ್ಲ, ಇಟ್ಟು ಮಿಕ್ಸ್ ಮಾಡಿಕೊಂಡು ಹಾಕೋಣ. ಉರಿ ಸ್ವಲ್ಪ ಗ್ಯಾಸ್ ಉರಿ ಕಡಿಮೆನೇ ಇಟ್ಕೊಂಡಿದ್ದೀನಿ. ಮಧ್ಯೆ ಬೆಂದ್ಬಿಡುತ್ತೆ, ಸೈಡ್ ನಿಧಾನ ಆಗ್ಬಿಡುತ್ತೆ ಅಂತ ಹೇಳಿ.
ಚೆನ್ನಾಗಿರುತ್ತೆ ಚಳಿಗಂತೂ. ಈಗೆಲ್ಲ ಚಳಿಗಾಲ ಅಲ್ವಾ, ಬಿಸಿ ಬಿಸಿ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದು 5ರಿಂದ 10 ನಿಮಿಷ ಹಿಂಗೆ ಕಡಿಮೆ ಉರಿಲೇ ಬೇಯಿಸ್ಕೊಳ್ಳೋಣ. ಸುಪ್ರೀತ್ ಒಂದು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಎಬ್ಬಿಸ್ತೀನಿ ಇವಾಗ. ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಬೆಂದಿದೆ, ಕ್ರಿಸ್ಪಿಯಾಗಿ ಕೂಡ ಇದೆ.
ಚಟ್ನಿ ಒಂದಿಗೆ ಸಖತ್ತಾಗಿರುತ್ತೆ. ಮಗನಿಗೆ ಕೊಡ್ತೀನಿ, ಸುಪ್ರೀತ್ ಕೊಟ್ಟಿದ್ದೀನಿ. ಈಗ ಅಮ್ಮನಿಗೆ ಖಾಲಿ ಹೊಟ್ಟೆಗೆ ಮಾತ್ರೆ ಕೊಟ್ಟು ಅವ್ರಿಗೂ ತಿನ್ಕೊಳ್ಳಿ ಅಂತ ಹೇಳಿದೆ, ಅವ್ರಿಗೂ ಹಾಕ್ಕೊಟ್ಬಿಡೋಣ. ಸಬ್ಸಿಗೆ ಸೊಪ್ಪು, ತೆಂಗಿನಕಾಯಿ ತುರಿ, ಕ್ಯಾರೆಟ್ ತುರಿ, ಈರುಳ್ಳಿ, ಕಡಲೆಬೇಳೆ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಚೂರು ಶುಂಠಿ, 2 ಬೆಳ್ಳುಳ್ಳಿ ಎಸಳು, ಇಷ್ಟನ್ನು ರುಬ್ಬಿ ನಾನು ಕೂಡ ಈ ಹಿಟ್ಟಿಗೆ ಹಾಕಿದ್ದೀನಿ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಅಂತೂ ಖಂಡಿತ ಬರುತ್ತೆ. ಬೇಯಲಿ.
ಎಲ್ಲ ಕೊಟ್ಟೆ ಇಬ್ರಿಗೂ ಸಹ, ಅಮ್ಮನಿಗೆ, ನನ್ನ ದೊಡ್ಡ ಮಗನಿಗೆ. ತುಂಬ ಚಳಿ ಇದೆ ನಮ್ಮ ಕಡೆ. ನಾನು ಬೆಲ್ಲದ ಕಾಫಿ, ಸುಪ್ರೀತು ಕೂಡ ಕಾಫಿ ಕೇಳ್ದ. ನಾನು ಆಲ್ಮೋಸ್ಟ್ ಬೆಲ್ಲದ ಕಾಫಿನೇ ಕುಡಿಯೋದು. ನೋಡ್ತಾ ಇದ್ದೀರಿ, ಇನ್ಸ್ಟೆಂಟ್ ಕಾಫಿ ಪೌಡ್ರು ಮತ್ತು ಬೆಲ್ಲದ ಪೌಡ್ರು ಕೂಡ ಹಾಕಿದ್ದೀನಿ. ನಾನು ಒಂದು ಗ್ಲಾಸ್ ಕಾಫಿ ಕುಡಿಯೋಣ ಅನ್ನಿಸ್ತು. ಯಾವುದೇ ಗ್ರೀನ್ ಟೀ ಕೂಡ ಯಾವುದೂ ಮಾಡ್ಕೊಂಡಿಲ್ಲ ಇವತ್ತು. ನಾನು ಕಾಫಿ ಕುಡಿಬೇಕು ಅನ್ನಿಸ್ತು, ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ಪೌಡ್ರ್ ಏನಾದ್ರು ಕಡಿಮೆ ಅನಿಸಿದ್ರೆ ನಾನು ಇನ್ನೊಂದು ಹಾಕ್ಕೊಳ್ತೀನಿ ಈಗ, ಏಕೆಂದರೆ ನನಗೊಂದು ಸ್ವಲ್ಪ ಸ್ಟ್ರಾಂಗ್ ಇರಬೇಕು. ಕಾಫಿ ಕುಡಿದ್ರೆ ಸ್ಟ್ರಾಂಗಾಗಿ ಕುಡಿಬೇಕು, ಇಲ್ಲ ಅಂದರೆ ಕುಡಿಯೋದೇ ಬೇಡ ಅನ್ಸ್ಕೊತೀನಿ ನಾನು. ಸಾಕು, ಕಲರ್ ಇದೆ. ಕಾಫಿ ಕುಡಿದು ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡೋಣ, ಇವತ್ತೇನೆಲ್ಲ ತುಂಬ ಕೆಲಸ ಇದೆ, ಹೊರಗಡೆ ಕೆಲಸ ಇದೆ, ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ವಿಡಿಯೋ ಎಂಡ್ ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.
Red. All you see is red stars. All I hear is loud laughter. He's hitting me with his crowbar now. You always told me don't scream. You always told me be strong. I feel like you left me to die. I feel like you taught me all wrong. You always taught me that family's first. You put your family last. Feel a cold crowbar on my back. You should hear how many laughs he had. You should hear how many laughs he had. And all he did was talk about you. And all I did was think about you. Every time I think about pain, I end up thinking about you. Just think I was one of them little fools that really, really, really looked up to you. In my new outfit, we was joined at the hip. Oh yeah, I was hooked up to you. But not anymore. Gotham, the city is mine. You think the city is yours? I used to think you was like Mr. Perfect. Now I see too many flaws, too many flaws, too many buildings, too many.